ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಟಿ.ಕೆ. ರಂಗಯ್ಯ ಬಡಾವಣೆಯಲ್ಲಿ ಕಳಪೆ ಕಾಮಗಾರಿ, ಎಚ್.ಎನ್. ಶಿವಕುಮಾರ್ ಆರೋಪ. ಚಾಮರಾಜನಗರ ತಾಲೂಕಿನ ಸಂತೆಮರಳ್ಳಿ ಗ್ರಾಮದ ಟಿ.ಕೆ. ರಂಗಯ್ಯ ಬಡಾವಣೆಯಲ್ಲಿ ನಿರ್ಮಿತಿ ಕೇಂದ್ರದಿಂದ ನಡೆಯುತ್ತಿರುವ ಸಿಸಿ ಚರಂಡಿ ರಸ್ತೆ ಕಾಮಗಾರಿ ಕಳಪೆಯಿಂದ ಆಗುತ್ತಿದೆ. ಸಂಬಂಧಪಟ್ಟ ಇಲಾಖೆ ಕಾಮಗಾರಿ ಪರಿಶೀಲಿಸಿ ಗುಣಮಟ್ಟದ ಕಾಮಗಾರಿ ಮಾಡಿಸಿಕೊಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಹೆಗ್ಗವಾಡಿಪುರ ಎಚ್.ಎನ್. ಶಿವಕುಮಾರ್ ಹಾಗೂ ಸ್ಥಳೀಯರು ಆರೋಪ ಮಾಡಿದ್ದಾರೆ. ಶಾಸಕರ ಗಮನಕ್ಕೂ ತರಲಾಗಿದೆ, ಆದರೂ ಇಂಜಿನಿಯರ್ ನಂದೀಶ್ ಉಡಾಫೆ ಮಾತುಗಳನ್ನಾಡುತ್ತಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಹಾಗಾಗಿ ಕಳಪೆ ಕಾಮಗಾರಿ ಮಾಡುವವರ ಮೇಲೆ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ವರದಿ ಕುಮಾರ್ ಎಸ್, ಚಾಮರಾಜನಗರ.
ಪಕ್ಕ ಸ್ಕೂಲ್ ಅದ, ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು ಅಂತಂದ್ರೆ ವ್ಯಾನ್ ಹೋಗಲ್ಲ ಒಳಗೆ.
ಇಲ್ಲ, ಅದೇ ಮಾಮೂಲಿ ಹಾಕಿದ್ದೆ ನಿನಗೆ.
ಆ ಡಕ್ನಿಗ ಮಾಡೋ ಜಾಗ ಮಾಡಿದೆ, ಮಾಡೋ ಜಾಗ ಮಾಡ್ರೆ. ಈ ಡಕ್ ಮಾಡಿದ್ರೆ ಈಗ ನೀನು ನಿಂತ್ಕೊತಿದ್ದ. ಇಲ್ಲಿ ನೋಡಿ, ಬಚ್ಚಲಲ್ಲಿ ಎಷ್ಟು ಮಾಡಿ ನಿಂತಿದ್ದು ಇಲ್ಲಿ. ಈ ಕಡೆ ಹಿಂಗ್ ಹೊಟ್ಟೈತಾರೆ. ಇಲ್ಲಿ ಡೆಕ್ ಮಾಡಿದ್ರೆ, ಆ ಡೆಕ್ ಮಾಡೋದು, ಈ ಡೆಕ್ ಮಾಡಿದ್ರೆ ಇಲ್ಲಿ ಹೊಟ್ಟೆಗೋದು. ಅಮ್ಮ ಮಾಡದೆ ಜಾಗದಲ್ಲಿ ಡೆಕ್ ಮಾಡೋಣ, ಮಾಡ್ಬೇಕಾದ ಜಾಗದಲ್ಲಿ ಡೆಕ್ ಮಾಡಿಲ್ಲ. ಅಲ್ಲಿ ಪಾಪ ಪಕ್ಕದಲ್ಲಿ 3 ತಿಂಗಳು ಪಾಪ ಹೋದ. ಈ ಥರ ಚರಂಡಿ ಆದ್ರೆ ಏನು ಮಾಡೋದು? ಸ್ಕೂಲ್ ನೋಡ್ರಿ. ನೋಡಿ, ಹಿಂಗೆ ನಿಂತ್ಕೊಂಡ್ರೆ ಚರಂಡಿ ನೀರು ಏನಾದ್ದು? ಇಲ್ಲಿ ಹೇಳೋದಿಲ್ಲ, ಕೇಳೋದಿಲ್ಲ. ಪಂಚಾಯತ್ರು ಯಾರು ಕೇಳ್ತಾ ಇಲ್ಲ. ಮಾತೆತ್ತಿದ್ರೆ ಚೇರ್ಮನ್ರೇ ಬನ್ನಿ, ಚೇರ್ಮನ್ರೇ ಬನ್ನಿ ನಾನು ಕರೀತಾರೆ. ಎತ್ತಾಗೆ ದೊಡ್ಡಾಡ್ಲಿ. ಆದಷ್ಟು ಏನು ಸೋಷಲ್ ಸರ್ವಿಸ್ ಮಾಡ್ಬೇಕು ಮಾಡ್ತೀನಿ. ನೋಡಪ್ಪ, ಎಲ್ಲ ಕೊಳತು ನಾರ್ತಾ ಅದ. ಪಕ್ಕ ಸ್ಕೂಲ್ ಅದೇ, ವ್ಯಾನ್ ಹಾಕೋ ಆಗಿಲ್ಲ. ವ್ಯಾನ್ ಹೋಗೋ ಜಾಗದಲ್ಲಿ, ಸ್ಕೂಲ್ ಇರೋ ಜಾಗದಲ್ಲಿ ಒಳ್ಳೆ ಮಾಡೋಕೆ ಬೇರೆ ಒಳ್ಳೆ ಮತ್ತೆ ಎಲ್ಲೇ ಒಂದು ಡಕ್ ಮಾಡ್ಬಿಟ್ಟು ಇಲ್ಲಿ ಡಕ್ ಮಾಡಿದ್ರೆ ಆಮೇಲೆ ಕಳಪೆ ಕಾಮಗಾರಿ. ಅಲ್ಲಿ ನೋಡಿ, 8 mm ಹಾಕಾರೆ, 6 mm ಹಾಕಾರೆ ಇದು.
ನಮಸ್ಕಾರ ಸರ್. ಸರ್, ದೇಶವಳ್ಳಿ ಎಲ್ಲ ಇದು ಸಂತೆಮರಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಸೇರಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಹಿಂಭಾಗ ಟಿ.ಕೆ. ರಂಗಯ್ಯ ಬಡಾವಣೆ ಅಂತ ಹೇಳ್ತಾರೆ. ಇನ್ನೂ ನಾಮಕರಣ ಆಗಿಲ್ಲ. ನಾವು ನಾಮಕರಣಕ್ಕೆ ಕೊಟ್ಟು ಇನ್ನೊಂದು 20 ವರ್ಷ ಆಗೈತೆ. ಇನ್ನೂ ಪಂಚಾಯತಿಲವ್ರು ನಾಮಕರಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಒಂದು. ಎರಡನೇದಾಗಿ ಇದನ್ನು MLA, ಈ ಹಾಲಿ MLA ಸಾಹೇಬರು ಇದಕ್ಕೆ ರೋಡು ಮತ್ತು ಚರಂಡಿಗೆ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿದ್ದಾರೆ. ಅದನ್ನ ಕರೆಕ್ಟಾಗಿ ಕೆಲಸ ಮಾಡಿಕೊಂಡು ಮತ್ತು ಸೈಟ್ ಏನಿದೆ ಮೆಜರ್ಮೆಂಟ್ ಅಳತೆ ಮಾಡಿಲ್ಲ ಅವರು. ಬರೀ 15 12 ಅಡಿ 12 ಅಡಿ 12 ಅಡಿ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡಿದ್ರೆ ಅದಕ್ಕೆ ಮೂಲ ದಾಖಲಾತಿಗಳೇನಿಲ್ಲ. ಅದಕ್ಕೆ ಸಂಬಂಧಪಟ್ಟ.
ಸೈಟ್ಗಳು ಇರ್ತಕ್ಕಂಥ ಅವರ ದಾಖಲಾತಿ ತರಿಸಿ, ಅವ್ರದ್ದು ಏನೇನು ಸೈಟ್ ಮೆಜರ್ಮೆಂಟ್ ಇದೆ ಅದನ್ನ ಅಳತೆ ಮಾಡಿಸಿ ಸರಿಯಾಗಿ ಚರಂಡಿ ಮತ್ತು ರೋಡ್ನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಪಂಚಾಯತಿಯವರು ಯಾರು ಮತ್ತು ಯಾವುದೇ ಸೂಕ್ತ ಇಲ್ಲಿ ವ್ಯವಸ್ಥೆಗೆ ಯಾರೂ ಸರಿಯಾಗಿ ಪಂಚಾಯತಿನಲ್ಲಿ ಯಾರೂ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಇದನ್ನು ಯಾವ ಥರ ಈ ಬಡಾವಣೆಗೆ ಅನುಕೂಲ ಆಗಬೇಕು, ದಯವಿಟ್ಟು ಆ ಥರ ಅನುಕೂಲ ಮಾಡಿಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಸರ್.
ನಮಸ್ಕಾರ, ನನ್ನ ಹೆಸರು ಎಚ್.ಎನ್. ಶಿವಕುಮಾರ್ ಅಂತೇಳಿ. ನಾನು ಹೆಗ್ಗೋಡಿಪುರ ಗ್ರಾಮ ಪಂಚಾಯತಿ ಸದಸ್ಯ, ಸಾಮಾಜಿಕ ಸ್ಥಾಯಿ ಸಮಿತಿ ಉಪಾಧ್ಯಕ್ಷ, ಗ್ರಾಮ ಪಂಚಾಯತಿ ಸಂತೆಮರಳ್ಳಿ. ಹಾಗಾಗಿ ಈ ನೋಡಿ, ಈಗ ನಮ್ಮ MLA ಸಾಹೇಬರು AR Krishnamurthy ಅವರು ಇಲ್ಲೊಂದು 20 ಲಕ್ಷಕ್ಕೆ 25 ಲಕ್ಷ, 25 ಲಕ್ಷ ಇಲ್ಲಿ ಇದಾಕಿದ್ರು, ಕೆಲಸ ಹಾಕಿದ್ರು.
25 ಲಕ್ಷ.
ಕೆಲಸ ಹಾಕಿರ್ಬೇಕಾದ್ರೆ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಕಳಪ ಕಾಮಗಾರಿ ಮಾಡ್ರೆ ಒಂದು. ಎರಡನೇದಾಗಿ ಅವ್ರವ್ರ ಸೈಟ್ನಿಗೆ ಅಳತೆ ಮಾಡ್ಬಿಟ್ರು ಆಗ ಡ್ರೈನ್ ಮಾಡಬೇಕು. ಅವ್ರ ಸೈಟ್ ಬಿಟ್ಟು ಡ್ರೈನ್ ಮಾಡ್ರೆ ಇಲ್ಲಿ ಒಂದು ಕಾರು ಕೂಡ ಹಾಕಾಯ್ತಿಲ್ಲ. ಯಾರಾದರೂ ಬಸ್ಸಿರು ಬಾಣ್ತಿರು ಅರ್ಜೆಂಟ್ ಆಯಿತು ಅಂದಾಗ ಏನು ಮಾಡೋದು? ಒಂದು ಕಾರು ಆಗಲ್ಲ, ಒಂದು ಲಾರಿನೂ ಆಗಲ್ಲ, ಒಂದು ಟ್ಯಾಕ್ಟ್ರು ಆಗಲ್ವಲ್ಲ. ಹಂಗಾಗಿ ಇದು ಆಮೇಲೆ ಕಳಪ ಕಾಮಗಾರಿ ಆಗದ. ದಯವಿಟ್ಟು ಇದು ನಾನು 2-3 ಜನ ಕರೆದಿದ್ದೀನಿ, ನಾನು ಯಾವುದೋ ಪ್ರೆಸ್ ಮೀಟ್ ಕರೆದಿದ್ದೆ. ಆದರೂ ಜಿಲ್ಲಾಡಳಿತ ನನಗೆ ಸ್ಪಂದಿಸಿಲ್ಲ. ದಯವಿಟ್ಟು ಜಿಲ್ಲಾಡಳಿತವರು ಈ ನಂದೀಶ್ ಅವ್ರು ಅಂದ್ಬಿಟ್ಟು ನಿರ್ಮಿತಿ ಕೇಂದ್ರದವರು ಪ್ರೆಸ್ ಮೀಟ್ ಕರೀತೀನಿ ನಾನು. ಈ ಥರ ಆಗದೆ ಅಂತಂದರೆ ಅದಕ್ಕೆ ನಾನು ಬೆಗ್ ಮಾಡ್ತೀನಿ. ನಾ ಏನು ಮಾಡ್ಕೊಂಡ್ರಿ ಅಂದ್ಕೊಳ್ತಾರೆ, ಉಡಾಪಿ ಉತ್ತರ ಕೊಡ್ತಾರೆ ನಂದೀಶ್ ಅವರು. ಕೂಡಲೇ ಈ ಕೂಡಲೇ ನಂದೀಶ್ ಅವ್ರನ್ನೀಗ ಸೂಕ್ತ ಕ್ರಮ ತಗೋಬೇಕು. ಒಬ್ಬ ಜನಪ್ರತಿನಿಧಿನಿಗೆ ಮಾತಾಡೋ ರೀತಿನೇ ಅದು. ಹಂಗಾಗಿ ದಯಮಾಡಿ ಕೈ ಮುಗಿದು ಬೇಡ್ಕೊತೀನಿ. ನಮ್ಮ ಸ್ಥಳೀಯ MLA ಸಾಹೇಬರು ಮಾತಾಡಿದ್ದೆ ನಾನು. ಮಾತಾಡಿದ್ಲಿ ಆ ಕಳಪ ಕಾಮಗಾರಿ ನಿಲ್ಸಪ್ಪ ಈಗ ಅಂತಂದರು AR Krishnamurthy ಅವರಿಗೆ. ಹಂಗಾಗಿ ನಿಲ್ಸಿನಿಂದೀಗ ನಾನು ಏನು ಬೆಗ್ ಮಾಡ್ತಿಲ್ಲ. ನಮಗೆ ಒಳ್ಳೆ ರೀತಿಲಿ ಕೆಲಸ ಮಾಡ್ಕೊಡ್ಬೇಕು. ಪಕ್ಕದಲ್ಲಿ ಅವ್ರವರ ಏನು ಸೈಟ್ ಅದ, ಆ ಸೈಟ್ನಿಗೆ ಅಳತೆ ಮಾಡಿಬಿಟ್ಟು ಆಗ ರೋಡ್ ಮಾಡಬೇಕು. ಸುಮ್ಮನೆ ಅವ್ರು ಬೇಕಾದವ್ರಿಗೆ ರೋಡ್ ಮಾಡಿಬಿಟ್ರೆ, ಡ್ರೈನ್ ಮಾಡಿದ್ರೆ. ಹಂಗಾಗಿ ದಯವಿಟ್ಟು ಜಿಲ್ಲಾಡಳಿತ ನನ್ನ ಮನವಿ, ದಯವಿಟ್ಟು ಈಗ ಟಿ.ಕೆ. ರಂಗಯ್ಯನ ಬಡಾವಣೇಶ್ವರಿ ನಾವು ದಯವಿಟ್ಟು ನೋಡಿ ಬಂದು ತಾವು ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ನಾವು ನಿಜವ ಸುಳ್ಳ ಅಂತೇಳಿ. ನಮಸ್ಕಾರ.